ನಮಸ್ಕಾರ, ಅಪ್ಪು ನ್ಯೂಸ್ ಕನ್ನಡ ಸ್ವಾಗತ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿ ಪ್ರಯುಕ್ತ ಮೈಸೂರಿನ ಟೌನ್ ಹಾಲ್ನಲ್ಲಿ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅನೇಕ ಮುಖಂಡರುಗಳಿಂದ ಮಾಲಾರ್ಪಣೆ ಕಾರ್ಯಕ್ರಮ ಜರುಗಿತು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದಿಂದ ನೀರಿನ ಬಾಟಲ್ ವಿತರಣೆ, ಅವರ ಪುಸ್ತಕಗಳು, ಅವರ ಭಾವಚಿತ್ರಗಳನ್ನು ಸ್ಟಾಲ್ನಲ್ಲಿ ಇಡಲಾಯಿತು. ಅನೇಕ ಮುಖಂಡರುಗಳು, ಅಭಿಮಾನಿಗಳು ಮಾಲಾರ್ಪಣೆ ಮಾಡಲಾಯಿತು. ಅಪ್ಪು ನ್ಯೂಸ್ ಕನ್ನಡ, ಮೈಸೂರು ಜಿಲ್ಲೆ ವರದಿಗಾರನಿದ್ದೆ ಗುರುಪ್ರಸಾದ್. ನಮಸ್ಕಾರ.